ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಬೋರ್ ಮೋಟ್ರ್ ತೆಗೆಯೋದು ಹಾಗೆ ಕುಣಿಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋ ರೈತರಿಗೆ ತುಂಬ ಉಪಯುಕ್ತವಾಗಿದೆ. ಹಾಗೆ ಈ ಮಷಿನ್ ಬಗ್ಗೆ ಎಲ್ಲ ವಿವರವನ್ನು ಸಂಪೂರ್ಣವಾಗಿ ನೀಡಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಬರೋಣ.
ರೈತ ಬಾಂಧವರೇ, ನಮ್ಮ ರೈತರು ಯಾವ ಇಂಜಿನಿಯರ್ಗಿಂತ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಇಲ್ಲಿ ನೋಡಿ ರೈತ ಬಾಂಧವರೇ, ಇದು ಮೆಕ್ಯಾನಿಕ್ ಹತ್ರ ಹೋಗಿ ಇವರೇ ಐಡಿಯಾ ಕೊಟ್ಟು ಮಾಡಿಸಿ ಬೋರ್ವೆಲ್ ಮೋಟ್ರ್ ತೆಗೆಯುವುದನ್ನು ಇವರು ಯಾವ ರೀತಿ ರೆಡಿ ಮಾಡಿದ್ದಾರೆ, ಹಾಗೆ ಈಸಿಯಾಗಿ ಯಾವ ರೀತಿ ಮೋಟ್ರನ್ನು ತೆಗಿಬಹುದು, ಹಾಗೆ ಇದರಿಂದ ಸಂಪಾದನೆ ಕೂಡ ಮಾಡ್ಬೋದು ಅನ್ನೋದನ್ನು ಇವರು ತೋರಿಸ್ಕೊಟ್ಟಿದ್ದಾರೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಹಾಗೆ ನಿಮಗೂ ಉಪಯೋಗ ಆಗಬಹುದು. ನೀವು ಈ ಥರ ಈ ಮಷೀನ್ ತಯಾರು ಮಾಡಿ ನೀವು ಸಂಪಾದನೆ ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಬೋರ್ಗಳು ಇದ್ದರೆ ಮೋಟ್ರನ್ನ ತೆಗಿಯೋಕ್ಕೆ ಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋನ ನಾನು ಮಾಡಿದ್ದೀನಿ. ದಯಮಾಡಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ನನಗೊಂದು ಲೈಕು ಕಮೆಂಟು ಮಾಡಿ. ನನಗೆ ಅದೇ ನೀವು ಕೊಡ್ತಾ ಇರೋ ನಂಗೆ ಪ್ರೋತ್ಸಾಹ. ನೋಡಿ ರೈತ ಬಾಂಧವರೇ, ಯಾವ ರೀತಿ ಇವರು ಮಾಡಿದಾರೆ ಅಂದರೆ 4 ಪೈಪ್ಗಳನ್ನು ತಗೊಂಡಿದ್ದಾರೆ. ಹಾಗೆ ಈ ಮಷಿನ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ನೀವೇ ನೋಡಿ. ಈ ಮಷೀನು ಹಾಗೆ 4 ಪೈಪ್ಗಳನ್ನ ಮೋಟ್ರ್ ಸೈಕಲ್ ಮ್ಯಾಗೆ ಈಸಿಯಾಗಿ ತೊಗೊಂಡು ಹೋಗ್ಬೋದು. ಇವರು ಅರ್ಧ ಗಂಟೆಯಲ್ಲಿ ಈಸಿಯಾಗಿ 200 ಫೂಟ್ ಮೋಟ್ರನ್ನು ಬೋರ್ವೆಲ್ನಿಂದ ತೆಗಿತಾರೆ. ಅದು ಯಾವ ರೀತಿ ಅಂತ ನಾನು ಈ ವಿಡಿಯೋ ಮಾಡಿ ಮುಗಿಯೋಟ್ರೊಳಗೆ ಇವರು 100 ಫೂಟನ್ನು ತೆಗೆದಿದ್ದಾರೆ. ನೀವೇ ನೋಡಿ, ಇಲ್ಲಿ ಈಸಿಯಾಗಿ ಈ ಹ್ಯಾಂಡಲ್ ತಿರುವುದ್ರಿಂದ ಆರಾಮಾಗಿ ಬೋರ್ ಮೋಟ್ರ್ ಮೇಲೆ ಬರುತ್ತೆ. ಹಾಗೆ ಇದಕ್ಕೆ ಬ್ರೇಕ್ ಸಿಸ್ಟಮ್ ಮಾಡಿದ್ದಾರೆ, ಗೇರ್ ಸಿಸ್ಟಮ್ ಮಾಡಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಿಂದ ಪೆಟ್ರೋಲ್ ಅವಶ್ಯಕತೆ ಇಲ್ಲ, ಯಾವುದೇ ರೀತಿಯಿಂದ ಖರ್ಚು ಜಾಸ್ತಿ ಇಲ್ಲ. ಇಬ್ಬರು ಜನ ಆದರೆ ಇದು ಡೈಲಿ ಇಲ್ಲ 5ರಿಂದ 6 ಮೋಟ್ರುಗಳನ್ನು ಇವರು ಬೇಸಿಗೆಗಾಲದಲ್ಲಿ ತೆಗಿತಾರೆ.
ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳಲ್ಲಿ ರೈತರಿಗೆ ಬೋರ್ವೆಲ್ಗಳ ಸಮಸ್ಯೆ ಭಾಳ ಇರುತ್ತೆ ರೈತ ಬಾಂಧವರೇ. ಯಾಕೆಂದರೆ ಕರೆಂಟ್ ಅಭಾವ ಇರುತ್ತೆ, ಹಾಗೆ ಮೋಟ್ರುಗಳಿಗೆ ಸಿಂಗಲ್ ಫೇಸ್ ಮಾಡಿ ನಾವು ಮೋಟ್ರುಗಳು ಚಾಲು ಮಾಡ್ತೀವಿ, ಅದರಿಂದ ಮೋಟ್ರುಗಳು ಸುಡೋದು ಜಾಸ್ತಿ ಇರುತ್ತೆ, ಹಾಗೆ ಬೇರಿಂಗ್ ಬುಷಿಂಗ್ ಹೋಗ್ತವೆ. ಆದ ಕಾರಣ ನಮಗೆ ಅರ್ಜೆಂಟಾಗಿ ನೀರು ಹಾಸ್ಬೇಕಂದ್ರೆ ಮೋಟ್ರುಗಳ ಸಮಸ್ಯೆ ಭಾಳ ಇರುತ್ತೆ. ಆದ ಕಾರಣ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಯೂಸ್ ಇದು ಮಾಡ್ಬೋದು. ಹಾಗೆ ಬೇರೆ ಬೇರೆ ಕಡೆ ಇದನ್ನು ತೊಗೊಂಡು ಹೋಗಿ ನಾವು ಒಂದು ಬೋರ್ ತೆಗಿಯೋಕ್ಕೆ 1000 ಚಾರ್ಜ್, ಈ ಇಬ್ಬರು ಜನ ಇವರು 1000 ಚಾರ್ಜ್ ಮಾಡ್ತಾರೆ. 5 ಮೋಟ್ರ್ ತೆಗೆದ್ರೆ 5000 ರೂಪಾಯಿ ಆಯಿತು ಡೈಲಿ. ಸರಾಸರಿ ಡೈಲಿ ಒಂದು ಮೋಟ್ರ್ ತೆಗೆದ್ರೂ ತಿಂಗಳಿಗೆ 30,000 ಅಂತೂ ಆರಾಮಾಗಿ 3 ತಿಂಗಳಲ್ಲಿ ತೆಗಿಬೋದು. ಹಾಗೆ 12 ತಿಂಗಳನ್ನು ಕೆಲಸ ಇರುತ್ತೆ ರೈತ ಬಾಂಧವರೇ. ರೈತರಂದಮೇಲೆ ಬೋರ್ಗಳು ಕೆಡ್ತವೆ, ಹಾಗೆ 6 ತಿಂಗಳಿಗೊಮ್ಮೆ ಕೆಲಸ ಮಾಡಬೇಕು. ನಾವು ಬೋರ್ ಪಾಯಿಂಟಲ್ಲಿ ಮೋಟ್ರ್ ಬಿಟ್ಟಾಗ ಏನಾದರೂ ಸಮಸ್ಯೆ, ಕೇಬಲ್ ಕಟ್ ಆಗೋದಾಗಲಿ, ಕೇಬಲ್ ಬ್ಲಾಸ್ಟ್ ಆಗಿ ಮೋಟ್ರ್ ಸುಡೋದಾಗಲಿ, ಹಾಗೆ ಏನಾದರೂ ತೊಂದರೆಗಳು ಇದ್ದೇ ಇರ್ತವೆ. ಆದ ಕಾರಣ ಈ ಮಷಿನ್ ತುಂಬ ಉಪಯೋಗ ಆಗುತ್ತೆ. ಇವರು ಈಸಿಯಾಗಿ ಮೆಥಡನ್ನು ಯೂಸ್ ಮಾಡಿ, ಟೆಕ್ನಿಕ್ ಯೂಸ್ ಮಾಡಿ ಇದನ್ನು ರೆಡಿ ಮಾಡಿದ್ದಾರೆ. ಈ ಒಂದು ಚಳಿಯಿಂದ ಇದನ್ನು ಎಷ್ಟೇ ವೇಟ್ ಇದ್ರೂ ಇದನ್ನು ನಿಲ್ಲಿಸ್ಬೋದು ರೈತ ಬಾಂಧವರೇ. ಹಾಗೆ ಇದು ಬ್ರೇಕ್ ಸಿಸ್ಟಮ್, ಈ ಬ್ರೇಕ್ನಿಂದ ಸ್ಲೋ ಮಾಡ್ಕೋಬೋದು, ಸ್ಪೀಡು ಮಾಡ್ಕೋಬೋದು. ಇವರು ಬೋರ್ ತೆಗಿಯೋದು ಹಾಗೆ ಬಿಡೋದು ಸೇರಿ 1000 ರೂಪಾಯಿ ಚಾರ್ಜ್ ನಮ್ಮ ಕಡೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲರೂ ಬೋರ್ ಮೋಟ್ರ್ ತೆಗಿಯೋರು 1000 ಚಾರ್ಜ್ ಇರುತ್ತೆ. ಆಯಾ ಏರಿಯಾದಲ್ಲಿ ಯಾವ ಏರಿಯಾದಲ್ಲಿ ಎಷ್ಟಿರುತ್ತೆ ಅಂತ ನಿಮ್ಮ ಏರಿಯಾದಲ್ಲಿ ಎಷ್ಟಿದೆ ನೀವೇ ನೋಡಿ ಚಾರ್ಜ್ ಮಾಡ್ಬೋದು. ಇದು 20,000ರಿಂದ 25,000 ಖರ್ಚು ಮಾಡಿದರೆ ಆರಾಮಾಗಿ ಇದರಿಂದ 2 ಜನ ದುಡಿಬೋದು. ಹಾಗೆ ಮನೆಯಲ್ಲಿ ನಮ್ಮ ಮನೆಗಳಲ್ಲಿ ಇದ್ರೂ ಬೋರ್ ತೆಗಿಬೋದು. ಇಲ್ಲಿ ನೋಡಿ ರೈತ ಬಾಂಧವರೇ, ಇವರು ಈಸಿಯಾಗಿ ಮೇಲೆ ಬರ್ತಾ ಇದೆ ಅದು ಆರಾಮಾಗಿ. ಪೈಪ್ 20 ಫೂಟದ ಪೀಸ್ಗಳನ್ನ ತೆಗಿತಾರೆ ಇವರು. 10 ಫೂಟ್, 10 ಫೂಟ್ ಪೈಪ್ ಇದ್ರೂ ಅವ್ರು 20 ಫೂಟಿಗೆ ಒಮ್ಮೆ ತೆಗಿತಾರೆ.
ಆರಾಮಾಗಿ ತೆಗಿಬೋದು ರೈತ ಬಾಂಧವರೇ. ಬಿಡೋದು ತೆಗೆಯೋದು ಸ್ವಲ್ಪ ಒಂದು ಅರ್ಧದಿಂದ ಒಂದು ತಾಸು ಹತ್ತಿದರೆ ಬಿಡೋಕ್ಕೆ ಅರ್ಧ ತಾಸು, 200 ಫುಟ್ ಅರ್ಧ ತಾಸದಲ್ಲಿ ಬಿಡ್ಬೋದು. ಆ ರೀತಿ ಟೆಕ್ನಿಕನ್ನು ಇವರು ಮಾಡಿದ್ದಾರೆ. ಅಂದರೆ ವೇಟ್ ಜಾಸ್ತಿ ಇರುತ್ತೆ ಅಲ್ಲ, ತಳಗಡೆ ಮೋಟ್ರ್ ಬೋರ್ನಲ್ಲಿ ಮೋಟ್ರ್ ಬಿಡುವಾಗ ವೇಟ್ ಜಾಸ್ತಿ ಆಗುತ್ತೆ. ಆದ ಕಾರಣ ಬೇಗ ಅದು ನಾವು ಹ್ಯಾಂಡಲ್ ಹಾಕದೇನೆ ಸ್ಪೀಡಾಗಿ ಕೆಳಗಡೆ ಹೋಗುತ್ತೆ. ನಾವು ಹ್ಯಾಂಡಲ್ ತಿರುವ ಅವಶ್ಯಕತೆಯೇ ಇರೋದಿಲ್ಲ. ಬಿಡೋಕ್ಕೆ ಈಜಿ ಆಗುತ್ತೆ, ಆದರೆ ತೆಗಿಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿ ಟೆಕ್ನಿಕ್ ಯೂಸ್ ಮಾಡಿ ನೀವು ಮಾಡಬಹುದು ಅಂತ ಈ ವಿಡಿಯೋನ ನಾನು ಮಾಡಿದ್ದೀನಿ. ಮಾಡಿಕೊಂಡು ಈ ರೀತಿ ರೆಡಿ ಮಾಡಿ ಮೆಕ್ಯಾನಿಕಲ್ ಹತ್ರ ಹೋಗಿ ನೋಡಿ ಹಾಗೆ ಪ್ರಯತ್ನ ಮಾಡಿ ಲಾಭನ ಪಡ್ಕೋಬಹುದು ಅಂತ ನಾನು ಈ ವಿಡಿಯೋನ ನಿಮಗೋಸ್ಕರ ಮಾಡಿದ್ದೀನಿ. ಯಾವ ರೀತಿ ಅಂದರೆ ಇದು ಕ್ಲ್ಯಾಂಪ್ಗೆ ಸರಪಳಿಯನ್ನು ಇವರು ಫಿಟ್ ಮಾಡಿದ್ದಾರೆ. ಎರಡು ಹಾಕಿ ಕ್ಲ್ಯಾಂಪ್ಗೆ ಚೈನ್ ಫಿಟ್ ಮಾಡಬೇಕು. ಈ ರೀತಿ ಜಗ್ಗಿದರೆ ಆರಾಮಾಗಿ ಮೇಲೆ ಬರುತ್ತೆ. ಹಾಗೆ ಕ್ಲ್ಯಾಂಪ್ಗೆ ನಟ್ ಇವರು ಯೂಸ್ ಮಾಡಿಲ್ಲ. ಅದು ಕ್ಲ್ಯಾಂಪ್ಗೆ ಹೋಲ್ ಹೊಡೆದು ಅವರು ವೆಲ್ಡ್ ಹಾಕಿ ಒಂದು ಚಳಿಯನ್ನು ಯೂಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಆರಾಮಾಗಿ ಅದನ್ನು ಅಲ್ಲಿ ಫಿಟ್ ಮಾಡಿ ಅದೊಂದು ನಟನ್ನು ಅವರು ಹಾಕ್ತಾರೆ. ಹಾಕಿದರೆ ಅದು ಫಿಟ್ ಆಗುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಪೈಪ್ ಅಲಗಾಡಿಸಿದ್ರೆ ಇದು ಕ್ಲ್ಯಾಂಪ್ ಸಮೇತ ಅದು ಕೆಳಗಡೆ ಬರುತ್ತೆ. ಈ ರೀತಿ ಬಂದ ತಕ್ಷಣ ಅದನ್ನು ಕ್ಲ್ಯಾಂಪ್ ತೆಗೆದಿಟ್ಟು ಇದನ್ನು ಹುಕ್ಗಳಲ್ಲಿ ಚೈನಿಗೆ ಹುಕ್ ಹಾಕಿದರೆ 10 ಫುಟ್ ತೆಗೆಯುತ್ತೆ. ಎರಡು ಸಲ ನಾವು ಇದನ್ನು ಹಾಕಬೇಕು. ಕ್ಲ್ಯಾಂಪ್ ಎರಡು ಸಲ ಹಾಕಿದರೆ ಆರಾಮಾಗಿ 20 ಫುಟ್ ತೆಗಿಬೋದು. ರೈತ ಬಾಂಧವರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.